ಕಾಫಿನಾಡು ಚಿಕ್ಕಮಗಳೂರಲ್ಲಿ ಲೋಕಸಭಾ ಚುನಾವಣೆಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಸ್ವೀಪ್ ಕಮಿಟಿ ವತಿಯಿಂದ ಚುನಾವಣೆಯ ಸಕಲ ಸಿದ್ಧತೆ ನಡೆಸಿಕೊಂಡಿದ್ದು, ಜನರಲ್ಲಿ ಮತದಾನ ಜಾಗೃತಿ ಮೂಡಿಸುವ ಸಲುವಾಗಿ ಕಾಂಪೌಂಡ್ಗಳಿಗೆ ಮತದಾನ ಜಾಗೃತಿಯ ಚಿತ್ರಗಳನ್ನು ಬಿಡಿಸಲಾಯಿತು. ನಗರದ ಜಿಲ್ಲಾ ಆಟದ ಮೈದಾನ ರೋಡಿನಲ್ಲಿರುವ ಕಾಂಪೌಂಡ್ಗಳಿಗೆ ಹುಬ್ಬಳ್ಳಿಯ ರೆವಲ್ಯೂಷನ್ ಮೈಂಡ್ ಸಂಸ್ಥೆಯ ವತಿಯಿಂದ ಗೋಡೆಗಳಿಗೆ ಮತದಾನ ಜಾಗೃತಿಯ ಬಗ್ಗೆ ಅರಿವು ಮೂಡಿಸುವ ಚಿತ್ರಗಳನ್ನು ಬಿಡಿಸಲಾಯಿತು.
ಸರ್ ನಮಸ್ಕಾರ, ನನ್ನ ಹೆಸರು ವಿನಾಯಕ್ ಜೋಗಾರಿ ಶೆಟ್ಟರ್ ಅಂತ, ಫೌಂಡರ್ ಮತ್ತು president Revolution N G O, ಹುಬ್ಳಿಯಲ್ಲಿರುವ N G O. So Revolution N G O ಎರಡು ಸಾವಿರದ ಹದಿನಾಲ್ಕಕ್ಕೆ ಸ್ಟಾರ್ಟ್ ಆಗೈತಿ. ಸೊ ನಾವು ಹುಬ್ಳಿ ಧಾರವಾಡಲ್ಲಿರುವ ಎಲ್ಲ ಪ್ರಮುಖ ರಸ್ತೆಯಲ್ಲಿರುವ ಗೋಡೆಗಳನ್ನು ಚಿತ್ತಾರ ಮಾಡಿದ್ದೀವಿ. ಅಂದರೆ ನೀವು ಹುಬ್ಳಿಗೆ ಯಾರೋ ಬಂದ್ರೂ ಎಲ್ಲ ಸ್ಟ್ರೀಟ್ ವಾಲ್ಸ್ ಕಲರ್ಫುಲ್ ಐತಿ. ಅಂದರೆ ನಮ್ಮ ಮಿಷನ್ ಐತಿ, ಕ ಪ್ರತಿಯೊಂದು city garbage free clean city ಆಗಬೇಕು, ನಮ್ಮ ಜನ ಅವೇರ್ ಆಗಬೇಕು, ಆಮೇಲೆ ನಮ್ಮ ಜನ ಒಂದು ಪೇಟ್ರಾಟಿಸಮ್ ಬರ್ಬೇಕು ನಮ್ಮ ಸಿಟಿ ಬಗ್ಗೆ ಕ್ಲೀನ್ ಇಡಾಕಂತ. ಸೊ ಈ ದಿನ ಇವತ್ತು ನಾವು ಚಿಕ್ಕಮಗಳೂರು ಬಂದೇವಿ. ಸೊ ನಮ್ಗೆ ಬೇರೆ ಎಲ್ಲ ಬೇರೆ ಬೇರೆ ಸಿಟಿಗೆ ಹೋಗಿ ಮಾಡ್ಬೇಕಂತ ಇತ್ತು. ಸೊ ನಮ್ಗೊಂದು ಐಡಿಯಾ ಸಜೆಷನ್ ರೀಚ್ ಔಟ್ ಮಾಡಿದ್ರು ಲೈಕ್ ಜಿಲ್ಲಾ ಪಂಚಾಯತ್ ಚಿಕ್ಕಮಂಗ್ಳೂರವರು, ಲೈಕ್ ಈಗ ಬಂದು ವೋಟಿಂಗ್ ಬಗ್ಗೆ ಅವೇರ್ನೆಸ್ ಕೊಡಬೇಕಂತ. ಸೊ ನಾವು ಆಕ್ಸೆಪ್ಟ್ ಮಾಡಿ ಬಂದ್ವಿ ಇಲ್ಲಿ, because ನಮಗೂ ಖುಷಿ ಆಗ್ತೈತಿ ನಮ್ಮ ಯಂಗ್ಸ್ಟರ್ಸ್ ಹೊರಗೆ ಬಂದು ವೋಟಿ ವೋಟ್ ಮಾಡಬೇಕು. Because voting every the ಪ್ರತಿಯೊಬ್ಬ ಮನುಷ್ಯ ಅವ್ರದ್ದು ಒಂದು ರೈಟು, ಆಮೇಲೆ ಪ್ರತಿಯೊಬ್ಬ ಸ್ಟೂಡೆಂಟಿನೂ ಒಂದು ರೈಟ್ ಅದು. ವೋಟಿಂಗ್ ಅಂದ್ರೆ ಅವರು ಒಂದು ವಾಯ್ಸ್ ರೇಸ್ ಮಾಡ್ಬೋದು ಡೆಮೋಕ್ರಸಿ ಬಗ್ಗೆ. ಸೊ ಅದ್ರ ಸಂಬಂಧ ಇಲ್ಲಿ ಬಂದೀವಿ. ಇಲ್ಲಿ ಇನ್ನೂ ಸ್ವಲ್ಪ high pitch amount of voting awareness ಮಾಡ್ಬೇಕಂತ ಮಾಡೀವಿ ಥ್ರೂ ನಮ್ದು ವಾಲ್ ಪೇಂಟಿಂಗ್. ಅಂದರೆ ಸೊ ಇದ್ರ ಬಗ್ಗೆ ಹೋ ಇಲ್ಲಿ ಎಲೆಕ್ಷನ್ ವೋಟಿಂಗ್ ಮಷೀನಿಂದ ಹಿಡಿದು ವೋಟಿಂಗ್ ಹೆಲ್ಪ್ಲೈನ್ ಆ್ಯಪ್ ಇದೆ, ಲೈಕ್ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಇದೆ, ಆಮೇಲೆ electronic voting machine C vigil ಒಂದು ಆ್ಯಪ್ ಇದೆ.
ಏನೇನು ವಾಲ್ ಪೇಂಟಿಂಗ್ಸ್ ಯಾವ್ಯಾವ ಥರ ಮಾಡಿ
ಅದ್ರ ಬಗ್ಗೆ ಅಂದರೆ ಪ್ರತಿಯೊಂದು ಆ್ಯಪ್ ಬಗ್ಗೆನೂ ಇದ್ರ ಮೇಲೆ ಡಿಟೇಲ್ಸ್ ಬ್ರಾಡರ್ ವೇ ಒಳಗೆ ಡಿಸ್ಕ್ರಿಪ್ಟಿವ್ ಮಾಡಿದ್ವಿ. Because ಇಲ್ಲಿ ಅಡ್ಡಾಡೋ ಜನಕ್ಕೂ ಅವೇರ್ ಆಗಬೇಕು, ನನಗೆ ಆ್ಯಪ್ ಇದೆ, ವೋಟರ್ ಹೆಂಗೆ ರಿಜಿಸ್ಟರ್ ಮಾಡಬೇಕು. ಸಪೋಸ್ ಯಾರಿಗೊಬ್ಬರಿಗೆ ವೋಟರ್ I D ಬೇಕಾಗಿರ್ತೈತಿ, but process ಗೊತ್ತಿರೋಂಗಿಲ್ಲ. So through ಇದು ಆ್ಯಪ್ ನೋಡಿದ್ರೆ ಅವ್ರಿಗೆ ಇಮಿಡಿಯೇಟ್ಲಿ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿ ಅಪ್ಲೈ ಮಾಡ್ಬೋದು. ಸೊ ಅವ್ರಿಗೊಂದು ಅವೇರ್ ಆಗ್ತೈತಿ ಅಂತ.
ಜಿಲ್ಲಾ ಸ್ವೀಪ್ ಕಮಿಟಿಯ ಮಾರ್ಗದರ್ಶನದಂತೆ ಚಿಕ್ಕಮಗಳೂರು ಜನತೆಗೆ ಮತದಾನ ಬಗ್ಗೆ ಅರಿವು ಮೂಡಿಸಬೇಕು. ಈ ನಿಟ್ಟಿನಲ್ಲಿ ಮತದಾನ ಮಾಡುವುದು ಹೇಗೆ ಮತ್ತು ಯಾಕೆ ಎಂಬುದರ ಬಗ್ಗೆ ಚಿತ್ರಗಳ ಮೂಲಕ ಜನರಲ್ಲಿ ಅರಿವು ಮೂಡಿಸಿದರು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರುದ್ರ ಅಂತ ಹೇಳಿ. ಬಹುಶಃ ನಾವೀಗ ಏನು ಮಾಡ್ತಿದ್ದೇವಲ್ಲ, ಇದು ಒಂದು ವೋಟಿಂಗ್ ಅವೇರ್ನೆಸ್ ಅಂತ. ಅಂದರೆ ಹೆಂಗಂದರೆ, ಈಗ ವೋಟು ಪ್ರ ಪ್ರ ಪ್ರಜಾಪ್ರಭುತ್ವದ ಒಂದು ಹಕ್ಕಿದು. ಇದೇನಪ್ಪ ಅಂತಂದರೆ, ಹದಿನೆಂಟು ವರ್ಷ ಮೇಲ್ಪಟ್ಟವ್ರಿಗೆ ನನ್ನ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಬನ್ನಿ, ವೋಟ್ ಹಾಕಿ, ಈ ನಮ್ಮ ವೋಟಿನ ಪವರ್ ಏನನ್ನು ತೋರಿಸೋಣ ಅಂಥೇಳಿ ಒಂದು ನಾವು ಇದನ್ನು ಅವೇರ್ನೆಸ್ ಮಾಡ್ತಿದ್ವಿ. ನಾವು ಹುಬ್ಬಳ್ಳಿಲಿ ಇದನ್ನು ಇದನ್ನು ಸಿಕ್ಕಾಪಟ್ಟೆ ಮಾಡಿದ್ದೀವಿ ವೋಟಿಂಗ್ ಅವೇರ್ನೆಸ್ಸು. ಈಗ ಎಲೆಕ್ಷನ್ ಬಂದಾಗಾಯಿತು, ಆಮೇಲೆ ಅದಲ್ಲದೆ ನಾವು ವಾಲ್ ಪೇಂಟಿಂಗ್ಸು ಮಾಡಿದ್ದೀವಿ. ಈಗ ನಮಗೆ ಇಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಬಂದ ಕರೆಯಿಂದ ನಾವಿಲ್ಲಿ ಬಂದು ಈ ಒಂದು ವೋಟಿಂಗ್ ಅವೇರ್ನೆಸ್ಸನ್ನು, ಅಂದರೆ ವೋಟ್ ಯಾವ ಥರ ಮಾಡಬೇಕು, ವೋಟಿ ವೋಟಿನ ವೋಟ್ ಮಾಡೋದ್ರಿಂದ ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದನ್ನು ತೋರಿಸ್ಕೊ ಕೊಟ್ಟಿದ್ದೇವೆ ನಾವು ಇಷ್ಟೇ.
ಏನು ನಿಮ್ಮ ಎನ್ ಜಿ ಒ ಹೆಸರೇನು?
ನಮ್ಮ ಎನ್ ಜಿ ಒ ಹೆಸರು ರೆವಲ್ಯೂಷನ್ ಮೈಂಡ್ಸ್ ಅಂತ ಮೈಂಡ್ಸ್ ಅಂತ ನಾವು ಈ ಸಮಾಜಮುಖ ಕೆಲಸಗಳನ್ನ ಮಾಡ್ತಿದ್ದೀವಿ.
ರೆವಲ್ಯೂಷನ್.
ಯೂಶ್ವಲಿ ನಾವು ಗೌರ್ಮೆಂಟ್ ಸ್ಕೂಲ್ ರೆನೋವೇಷನು ಮಾಡ್ತಿದ್ದೀವಿ. ಇವಾಗ ಹುಬ್ಳಿ ಆಸ್ಪಾಸ್ನಲ್ಲಿ ಎಲ್ಲ ಗೌರ್ಮೆಂಟ್ ಸ್ಕೂಲ್ ರೆನೋವೇಷನು ಮಾಡಿದ್ದೀವಿ.
ಈಗ ಈ ವಾಲ್ ಪೇಂಟಿಂಗ್ಸಲ್ಲಿ ಯಾವ್ಯಾವ ಥರದ್ದು ಮಾಡಿದ್ದೀರಾ?
ಈ ವಾಲ್ ಪೇಂಟಿಂಗ್ಸ್ನಲ್ಲಿ ಇವಾಗ ರಿಲೇಟೆಡ್ ಟು ಅಟ್ಮಾಸ್ಫಿಯರ್ ಇದನ್ನು ಮಾಡಿದ್ದೀವಿ. ಆಮೇಲೆ save water, save wild life, ಆಮೇಲೆ ಮೆನ್ಸ್ಟ್ರಲ್ ಸೈಕಲ್ಸ್ ಬಗ್ಗೆ, ಪೀರಿಯಡ್ಸ್ ಬಗ್ಗೆ, ಈ ಥರನೂ ನಾವು ತುಂಬಾ ಸೋಷಲೈಸ್ಡ್ ಇರುವಂಥ ಮೆಸೇಜ್ಗಳನ್ನ ಕೊಡ್ಕೊತಾನೆ ಬಂದಿದ್ದೀವಿ ವಾಲ್ ಪೇಂಟಿಂಗ್ಸ್ ಮುಖಾಂತರ.
ಓಕೆ
ಅಲ್ಲದೆ ನಾವು ಓರಲಿ ಕೂಡ ಹೊರಗಡೆನೂ ಕೂಡ ಮಾಡಿದ್ದೀವಿ.
ಓಕೆ ನಿಮ್ಮ ಹೆಸರು?
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.